Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಈಗ ನೋಡಿ, ಬೆಳಿಗ್ಗೆ ಎಂಟು ಗಂಟೆ ಆಗಿದೆ. ನಾನು ಚಹಾ ಮಾಡೋದಕ್ಕೆ ಇಟ್ಟಿದ್ದೀನಿ. ಚಹಾ ಕುಡಿಬೇಕು, ಆಮೇಲೆ ಮನೆ ಒಳಗಡೆ ಎಲ್ಲ ಕಸ ಹೊಡಿಬೇಕು, ಕ್ಲೀನ್ ಮಾಡ್ಕೋಬೇಕು ಎಲ್ಲ. ನಾನು ರಾತ್ರಿ ಇಡ್ಲಿ ಹಿಟ್ಟು ರುಬ್ಬಿಟ್ಟಿದ್ದೆ. ಈಗ ಉಪ್ಪು ಹಾಕೋತಾ ಇದ್ದೀನಿ ನೋಡಿ ಇಡ್ಲಿ ಹಿಟ್ಟಿಗೆ. ಆಮೇಲೆ ಇಡ್ಲಿ ಈಗ ಬೇಯಿಸೋದಕ್ಕೆ ಇಡಬೇಕು. ಹಾಗೆ ಬೇಯಿಸ್ಕೊಂಡು ಹಾಗೆ ವಾಕಿಂಗಿಗೆ ಹೋಗಿ ಬಂದು ನಾಷ್ಟ ಮಾಡಿ ಆಮೇಲೆ ಸ್ಟಿಚ್ ಮಾಡೋದಕ್ಕೆ ಕೊಡಬೇಕು. ಹಾಗೆ ಸ್ಟಿಚ್ ಮಾಡಿಕೊಂಡು ಮತ್ತೆ ಸ್ನಾನ ಎಲ್ಲ ಮಾಡಿ ಅಡುಗೆ ಮಾಡಬೇಕು. ನೋಡಬೇಕು ಇವತ್ತು ಏನು ಅಡುಗೆ ಮಾಡಬೇಕಂತ ನೋಡಬೇಕು. ಹಾಗೆ ಕಸ ಹೊಡ್ಕೊಂಬರ್ತೀನಿ ಈಗ. ಡೈಲಿ ಇದನ್ನೇ ಹಾಕ್ತಾರಲ್ಲ ಅಂತ ನಿಮಗೆ ಬೋರ್ ಆಗ್ತಾ ಇದೆಯಾ ನನ್ನ ವಿಡಿಯೋ ನೋಡೋದಕ್ಕೆ? ಮತ್ತು ಏನು ಹಾಕಬೇಕಂತಾನೆ ಗೊತ್ತಾಗ್ತಿಲ್ಲ. ಹಾಕಿದರೆ ಸ್ಟಿಚಿಂಗ್ ವಿಡಿಯೋ ಹಾಕಬೇಕು, ಇಲ್ಲ ಅಂದರೆ ನಾನು ಮನೆ ಕೆಲಸದ ವಿಡಿಯೋ ಹಾಕು ಹಾಕಬೇಕು. ಬೇರೆ ಎಲ್ಲೂ ಹೊರಗೆ ಹೋಗಲ್ಲ ಅಲ್ಲ ನಾನು, ಹೀಗಾಗಿ ಮನೆ ಒಳಗಡೆನೇ ಇದೇ ವಿಡಿಯೋ ಹಾಕಬೇಕಾಗತ್ತೆ. ಬೇರೆ ವಿಡಿಯೋ ಹಾಕೋದಕ್ಕೆ ಬೇರೆ ಇರಲ್ಲ ಅಲ್ಲ. ಎಲ್ಲಾದರೂ ಹೋದರೆ ಮಾಡಿದರೆ ನಾವು ಯಾವುದಾದ್ರೂ ವಿಡಿಯೋ ಹಾಕ್ಬೋದು. ಮನೆ ಒಳಗಡೆನೇ ಇರ್ತೀನಲ್ಲ, ಹೀಗಾಗಿ ಸ್ಟಿಚಿಂಗ್ ವಿಡಿಯೋ ಮತ್ತು ಇದನ್ನೇ ಹಾಕ್ತಾ ಇರ್ತೀನಿ ನಾನು. ಎಲ್ಲಾದರೂ ಹೊರಗಡೆ ಹೋದರೆ ಹೊರಗಡೆ ವಿಡಿಯೋ ಹಾಕ್ತೀನಿ. ಹೊರಗಡೆ ಹೋದರೂ ಕೂಡ ಅಲ್ಲಿ ಕೆಲಸದ ಮೇಲೆ ಹೋಗಿರ್ತೀನಿ, ಅದು ಕೆಲಸ ಮುಗಿಸ್ಕೊಳ್ಳೋದು ಬರೋದು ಆಗಿಬಿಡುತ್ತೆ. ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಟೈಮ್ ಸಿಗಲ್ಲ. ಮನೇಲೇ ಏನಾದರೂ ಮಾತಾಡೋದು ಇಷ್ಟೇ. ಏನು ಮಾಡೋದು? ಈಗ ಚಹಾ ಆಯಿತು ನೋಡಿ, ಚಹಾ ಕುಡ್ಕೊಂಡು ಹಾಗೆ ಆಮೇಲೆ ಸ್ವಲ್ಪ ಇಡ್ಲಿ ಬೇಯಿಸೋದಕ್ಕೆ ಇಡ್ತೀನಿ. ಇಡ್ಲಿ ಬೇಯಿಸಾದ್ಮೇಲೆ ಹಾಗೆ ಸ್ವಲ್ಪ ವಾಕಿಂಗಿಗೆ ಹೋಗಿ ಬರ್ತೀನಿ. ವಾಕಿಂಗಿಗೆ ಹೋಗಿ ಬಂದರೆ ಸ್ವಲ್ಪ ಫ್ರೆಶ್ ಆಗುತ್ತೆ, ಮೈಕೈ ಸ್ವಲ್ಪ ಆ್ಯಕ್ಟಿವ್ ಆಗ್ತೀನಿ. ಹಾಗೆ ಕೆಲಸ ಮಾಡೋದಕ್ಕೂ ಮನಸ್ಸು ಬರುತ್ತೆ.
ಏನಾದರೂ ಕೆಲಸ ಮಾಡ್ತಾನೇ ಇರಬೇಕು, ಇಲ್ಲ ಅಂದರೆ ಕುಂತಲ್ಲೇ ಕುಂತ್ರೆ ಬೇಜಾರು ಬಂದುಬಿಡುತ್ತೆ. ಏನು ಮಾಡೋದು, ಕೆಲಸ ಮಾಡಲೇಬೇಕು. ಮನೆ ಕೆಲಸ, ಸ್ಟಿಚಿಂಗು, ಅಡುಗೆ ಎಲ್ಲ ಮಾಡಲೇಬೇಕಲ್ಲ. ಅಡುಗೆ ಮಾಡಲಿಲ್ಲ ಅಂದರೆ ಊಟಕ್ಕಿರಲ್ಲ, ಮಾಡಲೇಬೇಕು ಮತ್ತು ಅಡುಗೆ ಎಲ್ಲ. ಸ್ಟಿಚಿಂಗ್ ಮಾಡಲಿಲ್ಲ ಅಂದರೆ ನಡೆಯಲ್ಲ, ಅದು ಮಾಡಬೇಕು, ಎಲ್ಲನೂ ಮಾಡಬೇಕು, ಎಲ್ಲನೂ ಮೇಂಟೇನ್ ಮಾಡಿಕೊಂಡು ಹೋಗಬೇಕು. ಹೆಣ್ಮಕ್ಳಿಗೆ ಒಂದು ಹೇಳೋದೇನೆಂದರೆ, ನೀವೆಲ್ಲ ದುಡಿತೀರಾ, ಮಾಡ್ತೀರಾ, ಎಲ್ಲ ಮಾಡ್ತೀರಾ, ಆದರೆ ಮುಂದಿನ ನಿಮ್ಮ ಭವಿಷ್ಯಕ್ಕಾಗಿ ನೀವು ಏನಾದರೂ ಸೇವ್ ಮಾಡಿ ಇಟ್ಕೊಳ್ಳಿ. ಎಲ್ಲನೂ ಖರ್ಚು ಮಾಡಿ ಒಂದೇ ಸಲ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ನೀವು ಏನೇ ದುಡಿಲಿ, ಅದರಲ್ಲಿ ಒಂದು ಕಾಲು ಭಾಗ ಅಷ್ಟಾದರೂ ನೀವು ಸೇವ್ ಮಾಡಿ ಇಡಬೇಕು. ಯಾಕಂದರೆ ಮುಂದಿನ ಜೀವನ ನಮ್ದು ಹೇಗೆ ಏನು ಅಂತ ನಮ್ಗೆ ಗೊತ್ತಿರಲ್ಲ. ಈಗೇನು ಮೈಕ ಮೈಕ್ ಎಲ್ಲ ಶಕ್ತಿ ಇರುತ್ತೆ, ಹೇಗೋ ಜೀವನ ನಡೆದು ಹೋಗುತ್ತೆ. ಮುಂದೆ ವಯಸ್ಸಾದ ಮೇಲೆ ಶಕ್ತಿನೂ ಇರಲ್ಲ, ಆಮೇಲೆ ನಮ್ಮ ಕೈಲಿ ದುಡ್ಡು ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಹೀಗಾಗಿ ನೀವು ಏನೇ ನೀವು ಕೆಲಸ ಮಾಡಲಿ, ಅದರಲ್ಲಿ ಒಂದು ಕಾಲು ಭಾಗ ಅಷ್ಟಾದರೂ ನೀವು ನಿಮ್ಮ ಜೀವನಕ್ಕಾಗಿ ನೀವು ಸೇವ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಶಕ್ತಿನೂ ಇಲ್ಲ, ದುಡ್ಡು ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಮುಂದೆ ಮಕ್ಕಳು ನೋಡ್ತಾರೋ ಬಿಡ್ತಾರೋ ಅಂತ ಯಾರಿಗೆ ಗೊತ್ತು. ನಮ್ಮ ಇದರಲ್ಲಿ ನಾವು ಇರಬೇಕು. ಯಾಕಂದರೆ ನಮ್ಮ ಹತ್ರ ದುಡ್ಡಿದ್ದರೆ ನಾವು ಏನಾದರೂ ಮಾಡಿ ನಾವು ಇರಬಹುದು. ದುಡ್ಡು ಇಲ್ಲ ಅಂದರೆ ಇರೋದು ತುಂಬ ಕಷ್ಟ ಆಗತ್ತೆ ಫ್ರೆಂಡ್ಸ್. ಹೀಗಾಗಿ ಹೇಳ್ತಾ ಇದ್ದೀನಿ, ನೀವು ನೀವು ದುಡ್ದಿದ್ರಲ್ಲಿ ಸ್ವಲ್ಪನಾದರೂ ನಿಮ್ಮ ಸಲುವಾಗಿ ನೀವು ಇಟ್ಕೊಂಡು ಇರಿ. ನಾಳೆ ಮುಂದೆ ಏನಾದರೂ ಕಷ್ಟ ಬರ್ಬೋದು, ಒಂದು ದವಾಖಾನೆ ಖರ್ಚು ಅಂತ ಇರುತ್ತೆ, ಒಂದು ಏನೋ ಸಮಸ್ಯೆ ಅಂತ ಬರುತ್ತೆ. ಹೀಗಾಗಿ ನೀವು ಮುಂದಿನ ಭವಿಷ್ಯಕ್ಕಾಗಿ ನೀವು ದುಡ್ಡನ್ನು ಸೇವ್ ಮಾಡಿ ಇಟ್ಕೊಳ್ಳೇಬೇಕು. ಈಗ ಶಕ್ತಿ ಇದೆ, ನಾವು ದುಡಿತೀವಿ, ಹೇಗೋ ನಡೆದು ಹೋಗುತ್ತೆ. ಆಮೇಲೆ ಸಡನ್ನಾಗಿ ಏನೋ ಪ್ರಾಬ್ಲಮ್ ಬಂತಪ್ಪ ಅಂದರೆ ಏನು ಮಾಡೋದು? ಆವಾಗ ಸಾಲ ಮಾಡೋದಕ್ಕೂ ಆಗಲ್ಲ. ಈಗ ಸಾಲ ಯಾರು ಕೊಡ್ತಾರೆ? ಹಾಗೆ ಯಾರೂ ಕೊಡಲ್ಲ. ಸಾಲ ಮಾಡಿದರೂ ಕೂಡ ತೀರಿಸೋರು ಯಾರು? ಈ ಥರ ಎಲ್ಲ ಇರುತ್ತೆ ಸಮಸ್ಯೆ. ಮಕ್ಕಳನ್ನು ನಂಬಿ ನೀವು ಇರೋದಕ್ಕೆ ಹೋಗಬೇಡಿ. ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ ಅಂದರೆ ಈಗಿನ ವಾತಾವರಣ ನೋಡಿದರೆ ತುಂಬ ಹೆದರಿಕೆ ಆಗುತ್ತೆ. ಮುಂದಿನ ಜೀವನದ ಬಗ್ಗೆ ನಮಗೆ ತುಂಬಾ ಹೆದರಿಕೆ ಆಗುತ್ತೆ. ಈಗ ನೋಡಿ, ಎಂತೆಂಥ ಒಳ್ಳೆ ಮಕ್ಕಳು ಇದ್ದರೂ ಚೆನ್ನಾಗಿ ದುಡಿತಾರೆ, ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಲ್ಲ. ಅವ್ರನ್ನ ತುಂಬ ಮನಸ್ಸು ನೋಯಿಸ್ತಾರೆ, ತುಂಬ ಹಿಂಸೆ ಮಾಡ್ತಾರೆ, ಅನಾಥಾಶ್ರಮಕ್ಕೆ ಕಳಿಸ್ತಾರೆ. ಇದೆಲ್ಲ ನೋಡಿದರೆ ತುಂಬ ಭಯ ಆಗತ್ತೆ. ಹೀಗಾಗಿ ನಿಮ್ಮ ಆಸ್ತಿ ಆಗಲಿ, ಏನೇ ಆಗಲಿ, ಮನೆ ಆಗಲಿ, ಆಸ್ತಿ ಆಗಲಿ, ದುಡ್ಡಾಗಲಿ, ಎಲ್ಲ ನೀವು ಮಕ್ಕಳ ಹೆಸರಲ್ಲಿ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಹೆಸರಲ್ಲಿ ನೀವು ಇಟ್ಕೊಳ್ಳಿ. ನೀವು ಜೀವಂತ ಇರುವವರೆಗೂ ನಿಮ್ಮ ಹೆಸರಲ್ಲೇ ಇಟ್ಕೊಳ್ಳಿ. ಯಾರ ಹೆಸರಲ್ಲೂ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಮುಂದೆ ಹೀಗೆ ಅಂತ ಹೇಳೋದಕ್ಕಾಗಲ್ಲ. ನಮ್ಮ ಕೈಲಿ ನಮ್ಮ ಆಸ್ತಿ ಇದ್ದರೆ ನಮಗೊಂದು ಆಧಾರ ಇರುತ್ತೆ, ಇದೆ ಅಂತ ಹೇಳಿ. ದುಡ್ಡಿದ್ದರೆ ಯಾರಾದರೂ ಬಂದು ಸೇವೆನಾದರೂ ಮಾಡು ಮಾಡ್ತಾರೆ. ಅದು ಏನೂ ಇಲ್ಲ ಅಂದರೆ ಯಾರೂ ಮಾಡಲ್ಲ. ಅವ್ರ ಕೈಗೆ ನಾವು ಅವ್ರು ಹೇಳಿದ್ದು ಕೇಳಿಕೊಂಡು ನಾವು ಬಿದ್ದಿರಬೇಕಾಗತ್ತೆ. ಅದೇ ದುಡ್ಡಿದ್ದರೆ ನಾವು ಏನಾದರೂ ಒಂದು ಆಳಾದರೂ ಇಟ್ಕೊಂಡು ನಾವು ಜೀವನ ಮಾಡಬಹುದು. ಅದಕ್ಕಾಗಿ ಹೇಳ್ತಾ ಇದ್ದೀನಿ ಸಿ ಫ್ರೆಂಡ್ಸ್, ನಿಮಗೆ ನಿಮ್ಮ ಮುಂದಿನ ಭವಿಷ್ಯಕ್ಕಾಗಿ ನೀವು ನಿಮ್ಮ ಕೈಲಾದಷ್ಟು ಆದಷ್ಟು ಸೇವ್ ಮಾಡಿ ಇಟ್ಕೊಳ್ಳಿ. ಯಾರ ಮೇಲೆ ಜಾಸ್ತಿ ನಂಬಿಕೆ ವಿಶ್ವಾಸ ಅಂತ ಮಾಡೋದಕ್ಕೆ ಹೋಗಬೇಡಿ. ಮಕ್ಕಳೇ ಆಗಲಿ, ಗಂಡನೇ ಆಗಲಿ, ಯಾರೇ ಆಗಲಿ, ಅತಿ ವಿಶ್ವಾಸ ಯಾ ಯಾವತ್ತೂ ಒಳ್ಳೆಯದಲ್ಲ. ನಮ್ಮ ಹತ್ರ ಹಣ ಇದ್ದರೆ, ಆಸ್ತಿ ಇದ್ದರೆ ನೋಡೋದಕ್ಕೆ ಬರ್ತಾರೆ. ಅದೇ ಇಲ್ಲ ಅಂದರೆ ಯಾರೂ ನೋಡಲ್ಲ. ನಮ್ಮ ಜೀವನ ಆಮೇಲೆ ನಾಯಿಗಿಂತ ಕಡೆಯಾಗತ್ತೆ. ಅದಕ್ಕಿಂತ ನಾವೇ ಈಗ ನಮ್ಮ ಬಗ್ಗೆ ನಾವು ಯೋಚನೆ ಮಾಡಿಕೊಂಡು ನಾವೇ ಸೇಫಾಗಿರಬೇಕು. ನಾಳೆ ನಮ್ಮ ನಂತರ ಅವರೇ ಅಲ್ಲ, ನಮ್ಮ ಮಕ್ಕಳೇ ತಿನ್ನೋರು, ಬೇರೆ ಯಾರಿಗೂ ಹೋಗಲ್ಲ. ಹೀಗಾಗಿ ನೀವು ಆದಷ್ಟು ನಿಮ್ಮ ಬಗ್ಗೆ ಯೋಚನೆ ಮಾಡಿಕೊಂಡು ಸೇವ್ ಮಾಡಿ ಇಟ್ಕೊಳ್ಳಿ. ಆಸ್ತಿ ಆಗಲಿ, ದುಡ್ಡಾಗಲಿ ಯಾರ ಹೆಸರಿಗೂ ಮಾಡೋದಕ್ಕೆ ಹೋಗಬೇಡಿ. ಮುಂದೆ ಯಾವ ಥರ ಕಷ್ಟ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಿಮ್ಮ ಹುಷಾರಿನಿಂದ ನೀವು ಇರಿ. ಈಗೆಲ್ಲ ತುಂಬ ವಾತಾವರಣ ತುಂಬ ಕೆಟ್ಟು ಹೋಗಿದೆ. ಈಗಿನ ಮಕ್ಕಳಂತೂ ಯಾರು ಸೇವೆ ಮಾಡಲ್ಲ. ಇದ್ದಾರೆ, ಒಳ್ಳೆಯವರು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದರೆ ತುಂಬ ಕಡಿಮೆ, ಒಳ್ಳೆಯವರು ಇರೋದು ತುಂಬ ಕಡಿಮೆ.
ಕೆಟ್ಟವರೇ ಜಾಸ್ತಿ ಇದ್ದಾರೆ ಈಗಿನ ಕಾಲದಲ್ಲಿ. ಈಗ ನೋಡಿ, ಎಲ್ಲಿ ನೋಡಿದರೂ ಅನಾಥಾಶ್ರಮ ಹೋಗಿ ಸೇರ್ಕೋತಾರೆ ತಂದೆ ತಾಯಿಗಳು ಪಾಪ. ಇಲ್ಲ ಅಂದರೆ ಹಿಂಸೆ ಮಾಡ್ತಾರೆ, ಪಡಬಾರದು ಹಿಂಸೆ ಕೊಡ್ತಾರೆ, ಆ ಥರ ಎಲ್ಲ ಮಾಡ್ತಾರೆ. ಅದು ಹಿಂಸೆ ಸಹಿಸ್ಕೊಳ್ಳೋಕ್ಕಾಗತ್ತಾ? ವಯಸ್ಸಾದ ಮೇಲೆ ಆ ಥರ ಹಿಂಸೆ ಎಲ್ಲ ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ. ಮತ್ತು ಉಸಿರಿರೋ ತನಕ ಅವರ ಕೈಲಿ ನಾವು ಒದ್ದಾಡು ಒದ್ದಾಡಿ ಒದ್ದಾಡಿ ಸಾಯಬೇಕಾಗತ್ತೆ. ಅದ್ರ ಬದಲು ನಮ್ಮ ಹತ್ರನೇ ನಮ್ಮ ಆಸ್ತಿ ಇದ್ದರೆ ನಾವು ನಮ್ಮ ಮನೇಲಿ ಇದ್ದು ಒಂದು ಆಳನ್ನಾದರೂ ಇಟ್ಕೊಂಡು ನಾವು ಇರಬಹುದು. ಮಕ್ಕಳ ಮೇಲೆ ಡಿಪೆಂಡಾಗಿ ನಾವು ಯಾವಾಗಲೂ ಇರೋದಕ್ಕೆ ಹೋಗಬಾರ್ದು. ಆಮೇಲೆ ದುಡ್ಡಿದ್ದರೆ ಯಾವುದೇ ಕಷ್ಟ ಬರಲಿ ಅದಕ್ಕೆ ಒಂದು ಪರಿಹಾರ ಅಂತ ಸಿಗತ್ತೆ. ನಾಳೆಗೆ ಮಕ್ಕಳಿಗೆ ಮಕ್ಕಳಿಗೂ ಒಂದು ವೇಳೆ ಕಷ್ಟ ಬಂದರೆ ಅವರಿಗೂ ನಾವು ಹೆಲ್ಪ್ ಮಾಡ್ಬೋದು. ಅಂಥ ಪರಿ ಅವರಿಗೆ ದೊಡ್ಡ ಕಷ್ಟ ಬಂತಪ್ಪ ಅಂದರೆ ನಾವು ಅವರಿಗೂ ಕೂಡ ನಾವು ಒಂದು ವೇಳೆ ಹೆಲ್ಪ್ ಮಾಡ್ಬೋದು. ನಮ್ಮ ಹತ್ರ ದುಡ್ಡಿಲ್ಲ ಅಂದರೆ ನಾವು ಅವರಿಗೂ ಕೂಡ ನಾವು ಹೆಲ್ಪ್ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಹೇಳ್ತಾಯಿನಿ, ಆದಷ್ಟು ನೀವು ನಿಮ್ಮ ಇದರಲ್ಲಿ ನೀವು ಇರಬೇಕು. ಯಾರಿಗೂ ಜಾಸ್ತಿಯಾಗಿ ನಂಬೋದಕ್ಕೆ ಹೋಗಬಾರ್ದು. ನಮ್ಮ ಸ್ವಂತ ಬುದ್ಧಿಯನ್ನು ನಾವು ಉಪಯೋಗ ಮಾಡಬೇಕು. ಯಾರ ಮಕ್ಕಳ ಮಾತು, ಸಂಬಂಧಿಕರ ಮಾತು, ಅವರಿವ್ರ ಮಾತು ಕೇಳಿ ನಾವು ಆಸ್ತಿ ಆಗಲಿ ದುಡ್ಡಾಗಲಿ ಕೊಡೋದಕ್ಕೆ ಹೋಗಬಾರ್ದು. ನಮ್ಮ ಹೆಸರಲ್ಲೇ ನಾವು ಇಟ್ಕೊಳ್ಬೇಕು ಇರೋ ತನಕ. ನಮ್ಮ ನಂತರ ಅವರೇ ತಿನ್ನೋದು, ಬೇರೆ ಯಾರೂ ತಿನ್ನಲ್ಲ, ಅವರಿಗೆ ಸೇರುತ್ತೆ ಅದು. ನಮ್ದು ಏನೇ ಇದ್ದರೂ ಅವರಿಗೆ ಸೇರುತ್ತೆ, ಮಕ್ಕಳಿಗೆ ಸೇರುತ್ತೆ. ಹೀಗಾಗಿ ನೀವು ಇರೋ ತನಕ ಎಲ್ಲನೂ ನಿಮ್ಮ ಇದರಲ್ಲಿ ನೀವು ಇಟ್ಕೊಳ್ಳಿ. ನಾವು ಇದ್ದಿದ್ದನ್ನು ಕಳ್ಕೊಂಡು ಅವರ ಕೈಯಲ್ಲಿ ಕೊಟ್ಟು ಆಮೇಲೆ ನಮಗೇನಾದರೂ ಬೇಕಾದರೆ ಎಲ್ಲದಕ್ಕೂ ನಾವು ಅವ್ರ ಕೈಲಿ ಕೈ ಚಾಚಬೇಕಾಗತ್ತೆ. ಅದು ನಮಗೆ ಆಗಲ್ಲ, ತುಂಬ ಮಜ ಮುಜುಗರ ಆಗುತ್ತೆ ಮಕ್ಕಳ ಕೈಲಿ ಕೈ ಚಾಚೋದು ಅಂದರೆ ತುಂಬಾ ಮನಸ್ಸಿಗೆ ಬೇಜಾರಾಗತ್ತೆ. ಅದೇ ನಮ್ಮ ಹತ್ರ ಇದ್ದರೆ ನಾವೇ ಖರ್ಚು ಮಾಡ್ಬೋದು, ನಾವು ನಮ್ಮ ಮಕ್ಕಳಿಗೂ ನಾವು ಹೆಲ್ಪ್ ಮಾಡ್ಬೋದು. ಎಲ್ಲ ರೀತಿಯಿಂದಲೂ ನಮಗೆ ಒಳ್ಳೆಯದು ನಮ್ಮ ಹತ್ರ ಇದ್ದರೆ. ಅದೇ ಇನ್ನೊಬ್ಬರ ಕೈಗೆ ಕೆಳಗಿದ್ದರೆ ನಮಗೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ಎಲ್ಲದಕ್ಕೂ ನಾವು ಅವ್ರ ಮೇಲೆ ಡಿಪೆಂಡ್ ಆಗಬೇಕಲ್ಲ ಅಂತ ಹೇಳಿ ವಯಸ್ಸಾದ ಕಾಲಕ್ಕೆ ನಮಗೆ ತುಂಬಾ ಬೇಜಾರಾಗತ್ತೆ. ತುಂಬ ಅಂದರೆ ತುಂಬ ಬೇಜಾರಾಗತ್ತೆ.
ನಮ್ಮ ಕೈ ಕಾಲು ಗಟ್ಟಿ ಇರೋ ತನಕ ಯಾರ ಹತ್ರನೂ ನಾವು ಸೇವೆ ಮಾಡಿಸ್ಕೊಳ್ಳಿಕ್ಕೆ ಹೋಗಬಾರ್ದು, ಯಾರ ಹತ್ರನೂ ನಾವು ಇರಬಾರ್ದು. ನಮ್ಮ ಅಷ್ಟಕ್ಕೆ ನಾವು ಇದ್ದು ಆರಾಮಾಗಿ ಇರ್ಬೋದು. ಅವ್ರ ಕೈಲಿ ಇವ್ರ ಕಡೆ ಅನ್ಸೋದಕ್ಕಿಂತ ನಮ್ಮ ಹತ್ರ ನಾವೇ ಆರಾಮಾಗಿ ಇದ್ದರೆ ಯಾರು ಏನು ಹೇಳ್ತಾರೆ? ನಮ್ಮ ಕೆಲಸ ನಾವು ಮಾಡಿಕೊಂಡು ಆರಾಮ ಆಗಿದ್ದರೆ ಯಾರೂ ಏನು ಹೇಳೋಕ್ಕೆ ಬರಲ್ಲ. ನಮ್ಮ ಆರೋಗ್ಯನ ನಾವು ಚೆನ್ನಾಗಿ ಇಟ್ಕೋಬೇಕು, ಅದು ತುಂಬಾ ಮುಖ್ಯ. ವಾಕಿಂಗ್ ಆಗಲಿ, ಒಳ್ಳೆ ಒಳ್ಳೆ ಆಹಾರ ಆಗಲಿ, ದಿನ ಡೈಲಿ ಚೆನ್ನಾಗಿ ತಿಂದು ಉಂಡು ಆರಾಮಾಗಿ ವಾಕಿಂಗ್ ಎಲ್ಲ ಮಾಡಿಕೊಂಡು ನಮ್ಮ ಆರೋಗ್ಯನ ನಾವು ಚೆನ್ನಾಗಿ ಕಾಪಾಡ್ಕೋಬೇಕು. ಇನ್ನೊಬ್ಬರ ಮೇಲೆ ಡಿಪೆಂಡಾಗಿ ಯಾವಾಗಲೂ ಇರಬಾರ್ದು. ಹಂಗ್ಸ್ ಹಂಗಿಸ್ತಾರೆ ಈಗ ಯಾರೇ ಆಗಲಿ, ಹಂಗಿಸೋದು ಈ ಥರ ಎಲ್ಲ ಮಾಡ್ತಾರೆ. ಅದನ್ನೆಲ್ಲ ನಾವು ಕೇಳಿಕೊಂಡು ನಮಗೆ ತುಂಬ ಮನಸ್ಸಿಗೆ ನೋವಾಗತ್ತೆ. ಅದ್ರ ಬದಲು ನಾವೇ ನಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಂಡು ಚೆನ್ನಾಗಿ ತಿಂದು ಉಂಡು ನಮಗೆ ಬೇಕಾಗಿದ್ದನ್ನೆಲ್ಲ ತಿಂದು ಆರಾಮಾಗಿದ್ದರೆ ಯಾರ ಮೇಲೂ ನಾವು ಇದು ಆಗಬೇಕಾಗಿಲ್ಲ. ಚೆನ್ನಾಗಿದ್ದಾಗ ಎಲ್ಲರೂ ಕರೀತಾರೆ, ಮಾಡ್ತಾರೆ. ಅದೇ ನಮಗೇನಾದರೆ ಕೈಕಾಲು ನಮ್ಗೆ ಗಟ್ಟಿ ಇಲ್ಲ ಅಂದರೆ ಆಮೇಲೆ ಯಾರೂ ಕರೆಯಲ್ಲ, ಯಾರೂ ನಮ್ಮ ಸೇವೆ ಮಾಡೋಕ್ಕೂ ಬರಲ್ಲ. ನನಗೆ ಅನಿಸಿದ್ದನ್ನು ನಾನು ಹೇಳಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನನಗೆ ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದೆ. ಈಗಿನ ವಾತಾವರಣ ಎಲ್ಲ ನೋಡಿ ನಮ್ಮ ತಲೆಯಲ್ಲಿ ಇಲ್ಲದ ಯೋಚನೆಗಳೆಲ್ಲ ಬರುತ್ತವೆ. ಹೀಗಾಗಿ ಹೇಳೋಣ ಅಂತ ಹೇಳಿದೆ ನಾನು. ಈಗೆಲ್ಲ ನೋಡ್ತೀವಲ್ಲ ಹೊರಗಿನ ವಾತಾವರಣ ಯಾವ್ಯಾವ ಥರ ಇದೆ ಅಂತ ಹೇಳಿ, ವಯಸ್ಸಾದವರಿಗೆಲ್ಲ ಎಷ್ಟೊಂದು ಕಷ್ಟ ಕೊಡ್ತಾರೆ, ತೊಗೊಂಡು ಹೋಗಿ ಆಶ್ರಮಕ್ಕೆ ಬಿಟ್ಟು ಬರ್ತಾರೆ. ಅದನ್ನೆಲ್ಲ ನೋಡಿ ನನಗೆ ಹೇಳಬೇಕನ್ನಿಸ್ತು, ಅದಕ್ಕೆ ಹೇಳಿದೆ. ಆಸ್ತಿ ಎಲ್ಲ ಇದ್ದಿದ್ದೆಲ್ಲ ಮಕ್ಕಳ ಕೈಲಿ ಕೊಟ್ಟು ಆಮೇಲೆ ವಯಸ್ಸಾದ ಮೇಲೆ ಅವ್ರದ್ದು ಪರದಾಟ ಎಲ್ಲ ನಾವು ನೋಡಿದ್ದೀವಿ. ಅದೆಲ್ಲ ನೋಡಿಕೊಂಡು ಹೀಗೆ ನನಗೆ ಹೇಳಬೇಕು ಅನ್ನಿಸ್ತು, ಹೇಳಿದೆ. ದಯವಿಟ್ಟು ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ಏನೇ ಇರಲಿ ಕಮೆಂಟ್ ಮಾಡಿ ನೀವು ತಿಳಿಸಿ. ಈಗ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಒಳ್ಳೆ ಬರೇ ಕೆಟ್ಟವರಷ್ಟೇ ಇರೋದಿಲ್ಲ, ಒಳ್ಳೆಯವರು ಕೂಡ ಇದ್ದಾರೆ. ಆದರೆ ಕೆಟ್ಟವರೇ ಜಾಸ್ತಿ ಆಗಿದ್ದಾರೆ ಈಗಿನ ಕಾಲದಲ್ಲಿ. ಹೀಗಾಗಿ ನಮ್ಮ ಹುಷಾರಿಂದ ನಾವಿದ್ದರೆ ಒಳ್ಳೆಯದು. ನಮಸ್ಕಾರ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ.